ಎಲ್ಲ ರಿಕನ್ಸ್ಟ್ರಕ್ಷನ್.
ಎಲ್ಲಿ ಮನೆ ಬಿದ್ದಿದೆ?
ಸರ್, ಇಷ್ಟು ವರ್ಷ ಆದರೂ ಒಂದು ಮನೆ ಕೂಡ ಹಾಕೊಟ್ಟಿಲ್ಲ ಸರ್ ನಮಗೆ.
ಇದು ಹೊಳೆ ಮಧು, ಹೊಳೆ ಮಧು.
ಹಾಂ,
ಸರ್, ಚಂದ್ರಗುತ್ತಿಲಿ ಇಲ್ಲೇ ಇದ್ದಿದ್ದು ನಮ್ಮ ಮನೆ, ಅಲ್ಲಿ ಮನೆ ಬಿದ್ದರೂ ಕೂಡ.
ಯಾರ ಮನೆ ಅಂತ ಅಲ್ರಿ, ಸರಿ ಇರೋ ಮನೆ ಬಿಡಿ, ಬಿದ್ದಿರೋರ್ ಮನೆನೇ ನಿಮಗೆ ಯಾರು ಅಂತ ಗೊತ್ತಿಲ್ಲ ಅಂದ್ರೆ ಕಳಿಸ್ಬಿಟ್ಟಿದ್ದೀನಿ ಅಂದ್ಬಿಟ್ರಲ್ಲ, ಏನು ಏನು ಗೊತ್ತು ನಿಮಗೆ?
ಅಲ್ಲ, ಇದು ನಮ್ಮದು
ಯಾರು ಹೇಳಿದ್ದು ಹೊಳೆ ಮಧುವರು?
ಹಳೆ ಮಧುದ್ದು ಒಂದು ಆಗಿತ್ತು Chandragutti.
ನೀವು ಎಲ್ಲಿ ಪಿ ಡಿ ಒ? ನೀವು Chandragutti. ಇವರು ಫುಲ್ ಡೀಟೇಲ್ಸ್ ಎಲ್ಲ ಕೊಟ್ಟಿದ್ದಾರೆ, ಏನು ಮಾಡ್ತೀರಿ ನೀವು ಆಫೀಸರ್ಸ್?
ಹೋದ ವರ್ಷ ಸರ್, ಹೋದ ವರ್ಷ ಮಳೆಗಾಲದಲ್ಲಿ
ಹೋದ ವರ್ಷ ಸರ್. ನಾನು ನಾನು ಈ ಸರಿ ಬಂದಿದ್ದು ಸರ್, ನನಗೆ ನಂಗೆ
ತೋರಿಸಿ ಏನಾಗಿದೆ
ಸರ್. ಆ ಮನೆ ಫೋಟೋ ಇದೆ ಸರ್.
ಗೊತ್ತಾಗಿಲ್ಲ
ಆದರೆ ಇವಾಗ ಪ್ರೆಸೆಂಟ್ ನನ್ನ
ಅಲ್ರಿ? ಏನು
ಅಲ್ಲ, ನಾನು ಬಂದಿದ್ದು ಈ ವರ್ಷ ಸರ್, ಇದು ಹೋದ
ಸಿಚುವೇಶನ್ ಇದೆ
ಅಲ್ಲ, ಒಂದು ನಿಮಿಷ, ನೀವು ಬಂದಿರ್ತೀರಲ್ಲ ಬೇರೆ ಕಡೆನೂ ಹೋಗಿ ಅಲ್ಲಿ ಹೊಲ್ಸು ಮಾಡಿ ಬಂದರೆ ಇನ್ನೊಬ್ರು ಹೋಗಿ ಇದೇ ಥರ ಹೇಳಿದರೆ ಹೆಂಗಿರುತ್ತೆ?
ವರ್ಷ.
ಎ ಸಿ ಅವರು, this is not allowed. If if they have given application and ಅವ್ರು ಏನಾದರೂ ಅದಕ್ಕೆ ಆ್ಯಕ್ಷನ್ ತೊಗೊಂಡಿಲ್ಲ ಅಂದರೆ, ಹಳೊಬ್ರು ಇರಲಿ ಈಗ ಬಂದಿರೋ ಬರ್ತಾರೆ ಹೋಗ್ತಾರೆ ಬೇರೆ ಪ್ರಶ್ನೆ, ಪೋಸ್ಟಲ್ಲೇ ಇರುತ್ತೆ ತಾನೆ, ಅವ್ರ ಜವಾಬ್ದಾರಿ ಆಗುತ್ತೆ ತಾನೆ. If they have neglected please suspend ಮಾಡಿ. ನಿಮ್ಮ ಇದ್ರೊಳಗೆ ಹಾಗೆ ಬಿಡೋಕ್ಕಾಗಲ್ಲ ನಾನು ಹೇಳ್ತಾ, this is not right. They can't give the these expression. ನಾನು ಯಾವಾಗಲೂ ಇಲ್ಲಿ ಬಂದು ಕುತ್ಕೊಳ್ಳೋಕ್ಕಾಗಲ್ಲ, ದಿನ ಇರೋರು ಅವರು, ದಿನ ಇರೋರು ಮಾಡಲ್ಲ ಅಂತ ಹೇಳಿದರೆ ಜನರಿಗೆ ಓಕೆ, ಜನರಿಗೆ ನಾನು ಸಿಕ್ಕೆ ಇವತ್ತು, ಅವ್ರು ಸಿಗಲ್ಲ ಅಂದರೆ ಅಲ್ಲಿಗೆ ಅಲ್ಲಿ there must be some problem ಅಲ್ಲ.
ಸರ್. ಎಷ್ಟು ಸರಿ ಹೋಗಿ ಕೇಳಿದ್ರು, ನಮ್ಮ ಅಪ್ಪ ಅವರು ಹೋಗಿ ಕೇಳಿದ್ರು, ಮನೆ ಇಲ್ಲ.
ಅರ್ಜಿ ಕೊಟ್ಟಿದ್ದೀರಾ?
ಅರ್ಜಿ ಕೊಟ್ಟಿದ್ದೀವಿ ಸರ್, ಅಪ್ಪ ಹತ್ರ ಇದೆ.
ಅರ್ಜಿ ಕಾಪಿ ಇದೆಯಾ? ಹೋಗಿ ನನ್ನ ಮೀಟಿಂಗ್ ಮುಗಿಯೋಷ್ಟಿಗೆ ತಗೊಬರ್ತೀಯಾ?
ಅಪ್ಪ ಹೊರಗಡೆ ಹೋಗಿದ್ದಾರೆ ಹಾಸ್ಪಿಟಲ್ಗೆ ಅಂತ, ಆಕ್ಸಿಡೆಂಟ್ ಆಗಿತ್ತು ಅಪ್ಪನಿಗೆ, ಅದು ಮೊನ್ನೆ ಕಾರ್ ಗುದ್ದಿತ್ತು, ಹಾಗಾಗಿ ಅಡ್ಮಿಟ್ ಆಗಿತ್ತು, ಇವಾಗ ಹಾಸ್ಪಿಟಲ್.
ಏನಾಗಿತ್ತು ಆಕ್ಸಿಡೆಂಟ್? ಹಾಂ, ನಿಮ್ಮ ಫಾದರಿಗೆ ಕಾರ್ ಗುದ್ದಿತ್ತ?
ಹಾಂ,
ನಿಮ್ಮ ಫಾದರ್ ನಡ್ಕೊಂಡು ಹೋಗ್ತಾ ಇದ್ರ, ಬೈಕಲ್ಲಿದ್ರ, ಸೈಕಲ್ಲ?
ನಡ್ಕೊಂಡು ಹೋಗ್ತಾ ಇದ್ರು, ಅದು ಮಿಸ್ ಆಗಿ ಬಂದು ಈ ಕಡೆ ಬಸ್ಸು ಈ ಕಡೆ ಕಾರು ಅಡ್ಡ ಬಂದು ಸೊಂಟಕ್ಕೆ ಏಟಾಗಿದೆ, ಅದಕ್ಕೆ ಹಾಸ್ಪಿಟಲ್ಗೆ ಹೋಗಿದ್ದಾರೆ ಇವಾಗ ಸರ್.
ಹಾಂ, ಏನಾಯ್ತು ನಿಮ್ಮ ತಂದೆಯವರು?
ಇದು ಸರ್ ನನ್ನ ಪ್ರೆಸೆಂಟ್ ಸಿಚುವೇಶನ್. ಇವಾಗ ಇಲ್ಲಿ ತೋಟದಲ್ಲಿ ಮನೆ ಕಟ್ಕೊಂಡಿದ್ದೀವಿ ಸರ್.
ಇದು ಯಾರೋ ನನಗೆ ಕಳಿಸಿದ್ರು ಅನ್ಸುತ್ತೆ.
ನಮ್ಮ ಮನೆ ಮೇಲೆ ಮರ ಬಿತ್ತು, ಯಾರೂ ಕೂಡ ಸಪೋರ್ಟ್ ಮಾಡಿಲ್ಲ ಗೌರ್ಮೆಂಟ್ ಯಾವುದೇ ಕಾರಣ ಏನಿಲ್ಲ ಸರ್.
ಎಲ್ಲಿದೆ ನಿಮ್ಮ
ಅಲ್ಲಿ ಮನೆ ಬಿದ್ದಿದೆ, ಹಾಗಾಗಿ ಇವಾಗ ತೋಟದಲ್ಲಿ
ಯಾರು? P D O? P D O
ನಾನು ನ್ಯಾಷನಲ್ ಪ್ಲೇಯರು, ಸೊ ನನಗೆ ಒಂದು ಬೋಟ್ ಬೇಕಾಗಿತ್ತು, ಸ್ಪೋರ್ಟ್ ಲೈಕ್ ಹಾಂ, ಕಯಾಕಿಂಗ್ ಬೋಟ್ ಬರುತ್ತೆ, ಸೊ ಆ ಬೋಟ್ ಬೇಕಾಗಿತ್ತು.
ಬೋಟಾ? ಏನು ನ್ಯಾಷನಲ್ ಇದರಲ್ಲಿ?
ವಾಟರ್ ಸ್ಪೋರ್ಟ್ಸ್ ಕಯಾಕಿಂಗ್.
ಹಾಂ, ಎಲ್ಲಿ ಟ್ರೈನಿಂಗ್ ತೊಗೊಂಡ್ರಿ?
ನಾನು ಚಿತ್ರದುರ್ಗದಲ್ಲಿ ವಾಣಿ ವಿಲಾಸ ಸಾಗರ ಸಂಘ ಸ್ಪೋರ್ಟ್ಸ್ ಡಿಪಾರ್ಟ್ಮೆಂಟಿಂದ ಅಡ್ವೆಂಚರಲ್ಲಿ.
ಹಾಂ ಹಾಂ, ಈಗ ಯಾವ ಊರು ನಿಮ್ಮದು?
ಇದೇ ಊರು ಸರ್, Chandragutti.
ಹಾಂ, ನ್ಯಾಷನಲ್ ಸ್ಪೋರ್ಟ್ಸ್ ಇದರಲ್ಲಿ ಏನು ಟೀಮಲ್ಲಿದ್ದೀರಾ?
ಸ್ಪೋರ್ಟ್ಸ್ ಕಯಾಕಿಂಗ್. ಹಾಂ ಸರ್, ನಾನು ನ್ಯಾಷನಲ್ ಪ್ಲೇಯರು ಕಯಾಕಿಂಗ್.
ಹಾಂ ಹಾಂ, ಬೋಟ್ ಇಲ್ಲಿ ಎಲ್ಲಿ ಮಾಡ್ತೀಯ ಬೋಟು?
ಸರ್, ನನಗೆ ಕೊಡಿಸಿದ್ರೆ ನಾನು ಎಲ್ಲಿ ನೀರಿರುತ್ತೋ ಅಲ್ಲಿ ನಮಗೆ ಪರ್ಮಿಷನ್ ಕೊಡ್ತಾರೆ, ನಾನು ಎಲ್ಲಾದರೂ ಹೋಗಿ ಪ್ರಾಕ್ಟೀಸ್ ಮಾಡ್ಬೋದು.
ಹೌದಾ? ಎಷ್ಟಾಗುತ್ತೆ ಬೋಟ್?
ಆಗುತ್ತೆ ಒಂದು five lakh.
Five lakh? Five lakh ಅನುದಾನ ಹೆಂಗೆ ಕೊಡ್ತಾರೆ?
ಅದು
ಫೈವ್ Engineering engineering hospital B C B C M B C M details ತಗೊಳ್ಳಿ. ಯಾರು ಯಾರು
ಎಲ್ಲ ರಿಕವರ್.
ಎಲ್ಲಿ ಮನೆ ಬಿದ್ದಿದೆ?
ಸರ್, ಇಷ್ಟು ವರ್ಷ ಆದರೂ ಒಂದು ಮನೆ ಕೂಡ ಹಾಕೊಟ್ಟಿಲ್ಲ ಸರ್ ನಮಗೆ.
ಇದು ಹೊಳೆ ಮದ ಹೊಳೆ ಮದ.
ಹಾಂ,
ಸರ್, ಚಂದ್ರಗುತ್ತಿಲಿ ಇಲ್ಲೇ ಇದ್ದಿದ್ದು ನಮ್ಮ ಮನೆ, ಅಲ್ಲಿ ಮನೆ ಬಿದ್ದರೂ ಕೂಡ.
ಯಾರ ಮನೆ ಅಂತಾನೆ ಅಲ್ರಿ, ಸರಿ ಇರೋ ಮನೆ ಬಿಡಿ, ಬಿದ್ದಿರೋರ್ ಮನೆನೇ ನಿಮಗೆ ಯಾರು ಅಂತ ಗೊತ್ತಿಲ್ಲ ಅಂದ್ರೆ ಕಳ್ಸ್ಬಿಟ್ಟಿದ್ದೀನಿ ಅಂದ್ಬಿಟ್ರಲ್ಲ, ಏನು ಏನು ಗೊತ್ತು ನಿಮಗೆ?
ಅಲ್ಲ, ಇದು ನಮ್ಮದು
ಯಾರು ಹೇಳಿದ್ದು ಹೊಳೆ ಮದವರು?
ಹಳೆ ಮರದ್ದು ಒಂದು ಐದು
ನೀವು ಎಲ್ಲಿ ಪಿ ಡಿ ಒ? ನೀವು Chandragutti. ಇವರು ಫುಲ್ ಡೀಟೇಲ್ಸ್ ಎಲ್ಲ ಕೊಟ್ಟಿದ್ದಾರೆ, ಏನು ಮಾಡ್ತೀರಿ ನೀವು ಆಫೀಸರ್ಸ್?
ಹೋದ ವರ್ಷ ಸರ್, ಹೋದ ವರ್ಷ ಮಳೆಗಾಲದಲ್ಲಿ
ಹೋದ ವರ್ಷ ಸರ್.
ತೋರಿಸಿ ಏನಾಗಿದೆ
ನಾನು ಈ ಸರಿ ಬಂದಿದ್ದು ಸರ್, ಈಗ ನಂಗೆ ಗೊತ್ತಾಗಿಲ್ಲ.
ಸರ್ ಆ ಮನೆ ಫೋಟೋ ಇದೆ ಸರ್. ಆದರೆ ಇವಾಗ ಪ್ರೆಸೆಂಟ್ ನನ್ನ ಸಿಚುವೇಶನ್
ಅಲ್ರಿ? ಏನು
ಅಲ್ಲ, ನಾನು ಬಂದಿದ್ದು ಈ ವರ್ಷ ಸರ್, ಇದು ಹೋದ ವರ್ಷ.
ಅಲ್ಲ, ಒಂದು ನಿಮಿಷ, ನೀವು ಬಂದಿರ್ತೀರಲ್ಲ ಬೇರೆ ಕಡೆನೂ ಹೋಗಿ ಅಲ್ಲಿ ಹೊಲ್ಸು ಮಾಡಿ ಬಂದರೆ ಇನ್ನೊಬ್ರು ಹೋಗಿ ಇದೇ ಥರ ಹೇಳಿದರೆ ಹೆಂಗಿರುತ್ತೆ? ಎ ಸಿ ಅವರು, this is not allowed. If if they have given application and ಅವ್ರು ಏನಾದರೂ ಅದಕ್ಕೆ ಆ್ಯಕ್ಷನ್ ತೊಗೊಂಡಿಲ್ಲ ಅಂದರೆ, ಹಳೊಬ್ರು ಇರಲಿ ಈಗ ಬಂದಿರೋರು ಬರ್ತಾರೆ ಹೋಗ್ತಾರೆ ಬೇರೆ ಪ್ರಶ್ನೆ, ಪೋಸ್ಟ್ ಅಲ್ಲೇ ಇರುತ್ತೆ ತಾನೆ, ಅವ್ರ ಜವಾಬ್ದಾರಿ ಆಗುತ್ತೆ ತಾನೆ. If they have neglected please suspend ಮಾಡಿ. ನಿಮ್ಮ ಇದ್ರೊಳಗೆ ಹಾಗೆ ಬಿಡೋಕ್ಕಾಗಲ್ಲ ನಾನು ಹೇಳ್ತಾ, this not right. They can't give the these expression. ನಾನು ಯಾವಾಗಲೂ ಇಲ್ಲಿ ಬಂದು ಕುತ್ಕೊಳ್ಳೋಕ್ಕಾಗಲ್ಲ, ದಿನ ಇರೋರು ಅವರು, ದಿನ ಇರೋರು ಮಾಡಲ್ಲ ಅಂತ ಹೇಳಿದರೆ ಜನರಿಗೆ ಓಕೆ, ಜನರಿಗೆ ನಾನು ಸಿಕ್ಕೆ ಇವತ್ತು, ಅವ್ರು ಸಿಗಲ್ಲ ಅಂದರೆ ಅಲ್ಲಿಗೆ ಅಲ್ಲಿ there must be some problem ಅಲ್ಲ.
ಸರ್. ಎಷ್ಟು ಸರಿ ಹೋಗಿ ಕೇಳಿದ್ರು, ನಮ್ಮ ಅಪ್ಪ ಅವರು ಹೋಗಿ ಕೇಳಿದ್ರು, ಮನೆ ಇಲ್ಲ.
ಅರ್ಜಿ ಕೊಟ್ಟಿದ್ದೀರಾ?
ಅರ್ಜಿ ಕೊಟ್ಟಿದ್ದೀವಿ ಸರ್, ಅಪ್ಪ ಹತ್ರ ಇದೆ.
ಅರ್ಜಿ ಕಾಪಿ ಇದೆಯಾ? ಹೋಗಿ ನನ್ನ ಮೀಟಿಂಗ್ ಮುಗಿಯೋಷ್ಟಿಗೆ ತಗೊಬರ್ತೀಯಾ?
ಅಪ್ಪ ಹೊರಗಡೆ ಹೋಗಿದ್ದಾರೆ ಹಾಸ್ಪಿಟಲ್ಗೆ ಅಂತ, ಆಕ್ಸಿಡೆಂಟ್ ಆಗಿತ್ತು ಅಪ್ಪನಿಗೆ, ಅದು ಮೊನ್ನೆ ಕಾರ್
ಏನಾಗಿತ್ತು ಆಕ್ಸಿಡೆಂಟ್? ಹಾಂ,
ಹಾಗಾಗಿ ಆಕ್ಸಿಡೆಂಟ್ ಆಗಿತ್ತು, ಇವಾಗ ಹಾಸ್ಪಿಟಲ್.
ನಿಮ್ಮ ಫಾದರಿಗೆ ಕಾರ್ ಗುದ್ದಿತ್ತ?
ಹಾಂ,
ನಿಮ್ಮ ಫಾದರ್ ನಡ್ಕೊಂಡು ಹೋಗ್ತಾ ಇದ್ರ, ಬೈಕಲ್ಲಿದ್ರ, ಸೈಕಲ್ಲ?
ನಡ್ಕೊಂಡು ಹೋಗ್ತಾ ಇದ್ರು, ಅದು ಮಿಸ್ ಆಗಿ ಬಂದು ಈ ಕಡೆ ಬಸ್ ಈ ಕಡೆ ಕಾರು ಅಡ್ಡ ಬಂದು ಸೊಂಟಕ್ಕೆ ಏಟಾಗಿದೆ, ಅದಕ್ಕೆ ಹಾಸ್ಪಿಟಲ್ಗೆ ಹೋಗಿದ್ದಾರೆ ಇವಾಗ.
ಹಾಂ, ಏನಾಯ್ತು ನಿಮ್ಮ ತಂದೆಯವರು?
ಸರ್, ಇದು ಸರ್ ನನ್ನ ಪ್ರೆಸೆಂಟ್ ಸಿಚುವೇಶನ್. ಇವಾಗ ಇಲ್ಲಿ ತೋಟದಲ್ಲಿ ಮನೆ ಕಟ್ಕೊಂಡಿದ್ದೀವಿ ಸರ್.
ಇದು ಯಾರೋ ನನಗೆ ಕಳಿಸಿದ್ರು ಅನ್ಸುತ್ತೆ.
ನಮ್ಮ ಮನೆ ಮೇಲೆ ಮರ ಬಿದ್ದಿದ್ದು ಯಾರು ಕೂಡ ಸಪೋರ್ಟ್ ಮಾಡಿಲ್ಲ, ಗೌರ್ಮೆಂಟಿಂದ ಯಾವುದು ಪರ್ಮಿಷನ್ ಏನಿಲ್ಲ ಸರ್.
ಎಲ್ಲಿದೆ ನಿಮ್ಮ
ಅಲ್ಲಿ ಮನೆ ಬಿದ್ದಿದೆ, ಹಾಗಾಗಿ ಇವಾಗ ತೋಟದಲ್ಲಿ ಚಿಕ್ಕ
ಯಾರು? P D O? P D O
ನಾನು ನ್ಯಾಷನಲ್ ಪ್ಲೇಯರು, ಸೊ ನನಗೆ ಒಂದು ಬೋಟ್ ಬೇಕಾಗಿತ್ತು ಸರ್, ಸ್ಪೋರ್ಟ್ ಅಂತ ಹೇಳಿ ಲೈಕ್ ಹಾಂ ಕಯಾಕಿಂಗ್ ಬೋಟ್ ಬರುತ್ತೆ, ಸೊ ಆ ಬೋಟ್ ಬೇಕಾಗಿತ್ತು.
ಬೋಟಾ? ಏನು ನ್ಯಾಷನಲ್ ಇದರಲ್ಲಿ?
ವಾಟರ್ ಸ್ಪೋರ್ಟ್ಸ್ ಕಯಾಕಿಂಗ್.
ಹಾಂ, ಎಲ್ಲಿ ಟ್ರೈನಿಂಗ್ ತಗೊಂಡ್ರಿ?
ನಾನು ಚಿತ್ರದುರ್ಗದಲ್ಲಿ ವಾಣಿ ವಿಲಾಸ ಸಾಗರ ಸ್ಪೋರ್ಟ್ಸ್ ಡಿಪಾರ್ಟ್ಮೆಂಟಿಂದ ಅಡ್ವೆಂಚರಲ್ಲಿ ಸರ್.
ಹಾಂ ಹಾಂ, ಈಗ ಯಾವ ಊರು ನಿಮ್ಮದು?
ಇದೇ ಊರು ಸರ್, Chandragutti.
ಹಾಂ, ನ್ಯಾಷನಲ್ ಸ್ಪೋರ್ಟ್ಸ್ ಇದರಲ್ಲಿ ಏನು ಟೀಮಲ್ಲಿದ್ದೀರಾ?
ಸ್ಪೋರ್ಟ್ಸ್ ಕಯಾಕಿಂಗ್. ಹಾಂ ಸರ್, ನಾನು ನ್ಯಾಷನಲ್ ಪ್ಲೇಯರು ಕಯಾಕಿಂಗ್.
ಹಾಂ ಹಾಂ, ಬೋಟ್ ಇಲ್ಲೆಲ್ಲಿ ಮಾಡ್ತೀಯ ಬೋಟು?
ಸರ್, ನನಗೆ ಕೊಡಿಸಿದ್ರೆ ನಾನು ಎಲ್ಲಿ ನೀರಿರುತ್ತೋ ಅಲ್ಲಿ ನಮಗೆ ಪರ್ಮಿಷನ್ ಕೊಡ್ತಾರೆ, ನಾನು ಎಲ್ಲಾದರೂ ಹೋಗಿ ಪ್ರಾಕ್ಟೀಸ್ ಮಾಡ್ಬೋದು.
ಹೌದಾ? ಎಷ್ಟಾಗುತ್ತೆ ಬೋಟ್?
ಆಗುತ್ತೆ ಒಂದು five lakh.
Five lakh five lakh ಅನ್ನೋದನ್ನ ಎಲ್ಲಿಂದ ಇದು ಅವಳು ಇಂಜಿನಿಯರಿಂಗ್ ಇಂಜಿನಿಯರಿಂಗ್ ಇದು hostel B C B C M B C M hostel details ತಗೊಳ್ಳಿ.
ಹಾಸನ.
ಯಾರು ಯಾರು
ಹ್ಞೂ ಸರ್, ಎಲ್ಲ ರಿಕವರ್ ಮಾಡಿ ಕಳಿಸಿ.
ಎಲ್ಲಿ ಮನೆ ಬಿದ್ದಿದೆ?
ಸರ್, ಇಷ್ಟು ವರ್ಷ ಆದ್ರೂ ಒಂದು ಮನೆ ಕೂಡ ಹಾಕೊಟ್ಟಿಲ್ಲ ಸರ್ ನಮಗೆ.
ಇದು ಹೊಳೆ ಮದ ಹೊಳೆ ಮದ.
ಹಾಂ,
ಸರ್, Chandragutti ಲಿ ಇಲ್ಲೇ ಇದ್ದಿದ್ದು ನಮ್ಮ ಮನೆ, ಅಲ್ಲಿ ಮನೆ ಬಿದ್ರು ಕೂಡ.
ಯಾರ ಮನೆ ಅಂತಾನೆ ಅಲ್ರಿ, ಸರಿ ಇರೋ ಮನೆ ಬಿಡಿ, ಬಿದ್ದಿರೋರ್ ಮನೆನೇ ನಿಮಗೆ ಯಾರು ಅಂತ ಗೊತ್ತಿಲ್ಲ ಅಂದ್ರೆ ಕಳಿಸ್ಬಿಟ್ಟಿದ್ದೀನಿ ಅಂದ್ಬಿಟ್ರಲ್ಲ, ಏನು ಏನು ಗೊತ್ತು ನಿಮಗೆ?
ಅಲ್ಲ, ಇದು ನಮ್ಮದು
ಯಾರು ಹೇಳಿದ್ದು ಹೊಳೆ ಮದವರು?
ಹಳೆ ಮದದ್ದು ಒಂದು ಆಗಿದೆ ಸರ್.
ನೀವು ಎಲ್ಲಿ ಪಿ ಡಿ ಒ? ನೀವು Chandragutti. ಇವರು ಫುಲ್ ಡೀಟೇಲ್ಸ್ ಎಲ್ಲ ಕೊಟ್ಟಿದ್ದಾರೆ, ಏನು ಮಾಡ್ತೀರಿ ನೀವು ಆಫೀಸರ್ಸ್?
ಹೋದ ವರ್ಷ ಸರ್, ಹೋದ ವರ್ಷ ಮಳೆಗಾಲದಲ್ಲಿ
ಹೋದ ವರ್ಷ ಸರ್, ನಾನು ನಾನು ಈ ಸರಿ ಬಂದೆ ಸರ್.
ತೋರಿಸಿ ಏನಾಗಿದೆ
ನಾನು ಈಗ ನಂಗೆ ಗೊತ್ತಾಗಿಲ್ಲ
ಸರ್ ಆ ಮನೆ ಫೋಟೋ ಇದೆ ಸರ್. ಆದರೆ ಇವಾಗ ಪ್ರೆಸೆಂಟ್ ನನ್ನ
ಅಲ್ರಿ? ಏನು
ಅಲ್ಲ, ನಾನು ಬಂದಿದ್ದು ಈ ವರ್ಷ ಸರ್, ಇದು ಹೋದ
ಸಿಚುವೇಶನ್ ಇದೆ
ಅಲ್ಲ, ಒಂದು ನಿಮಿಷ, ನೀವು ಬಂದಿರ್ತಿರಲ್ಲ ಬೇರೆ ಕಡೆನೂ ಹೋಗಿ ಅಲ್ಲಿ ಹೊಲ್ಸು ಮಾಡಿ ಬಂದರೆ ಇನ್ನೊಬ್ರು ಹೋಗಿ ಇದೇ ಥರ ಹೇಳಿದ್ರೆ ಹೆಂಗಿರುತ್ತೆ?
ವರ್ಷ.
ಎಸ್ ಅವರು, this is not allowed. If if they have given application and ಅವ್ರು ಏನಾದರೂ ಅದಕ್ಕೆ ಆ್ಯಕ್ಷನ್ ತೊಗೊಂಡಿಲ್ಲ ಅಂದರೆ, ಹಳಬ್ರು ಇರಲಿ ಈಗ ಬಂದಿರೋರು ಬರ್ತಾರೆ ಹೋಗ್ತಾರೆ ಬೇರೆ ಪ್ರಶ್ನೆ, ಪೋಸ್ಟಲ್ಲೇ ಇರುತ್ತೆ ತಾನೆ, ಅವ್ರ ಜವಾಬ್ದಾರಿ ಆಗುತ್ತೆ ತಾನೆ. If they have neglected please suspend ಮಾಡಿ. ನಿಮ್ಮ ಇದ್ರೊಳಗೆ ಹಾಗೆ ಬಿಡೋಕ್ಕಾಗಲ್ಲ ನಾನು ಹೇಳ್ತಾ, this is not right. They can't give the these expression. ನಾನು ಯಾವಾಗಲೂ ಇಲ್ಲಿ ಬಂದು ಕುತ್ಕೊಳ್ಳೋಕ್ಕಾಗಲ್ಲ, ದಿನ ಇರೋರು ಅವರು, ದಿನ ಇರೋರು ಮಾಡಲ್ಲ ಅಂತ ಹೇಳಿದರೆ ಜನರಿಗೆ ಓಕೆ, ಜನರಿಗೆ ನಾನು ಸಿಕ್ಕೆ ಇವತ್ತು, ಅವ್ರು ಸಿಗಲ್ಲ ಅಂದರೆ ಅಲ್ಲಿಗೆ ಅಲ್ಲಿ there must be some problem ಅಲ್ಲ.
ಸರ್. ಎಷ್ಟು ಸರಿ ಹೋಗಿ ಕೇಳಿದ್ರು, ನಮ್ಮ ಅಪ್ಪ ಅವರು ಹೋಗಿ ಕೇಳಿದ್ರು, ಮನೆ ಇಲ್ಲ.
ಅರ್ಜಿ ಕೊಟ್ಟಿದ್ದೀರಾ?
ಅರ್ಜಿ ಕೊಟ್ಟಿದ್ದೀವಿ ಸರ್, ಅಪ್ಪ ಹತ್ರ ಇದೆ.
ಅರ್ಜಿ ಕಾಪಿ ಇದೆಯಾ? ಹೋಗಿ ನನ್ನ ಮೀಟಿಂಗ್ ಮುಗಿಯೋಷ್ಟಿಗೆ ತಗೊಬರ್ತೀಯಾ?
ಅಪ್ಪ ಹೊರಗಡೆ ಹೋಗಿದ್ದಾರೆ ಹಾಸ್ಪಿಟಲ್ಗೆ ಅಂತ, ಆಕ್ಸಿಡೆಂಟ್ ಆಗಿತ್ತು ಅಪ್ಪನಿಗೆ, ಅದು ಮೊನ್ನೆ ಕಾರ್ ಗುದ್ದಿತ್ತು, ಹಾಗಾಗಿ ಆಕ್ಸಿಡೆಂಟ್ ಆಗಿತ್ತು.
ಏನಾಗಿತ್ತು ಆಕ್ಸಿಡೆಂಟ್? ಹಾಂ,
ಇವಾಗ ಹಾಸ್ಪಿಟಲ್.
ನಿಮ್ಮ ಫಾದರಿಗೆ ಕಾರ್ ಗುದ್ದಿತ್ತ?
ಹಾಂ,
ನಿಮ್ಮ ಫಾದರ್ ನಡ್ಕೊಂಡು ಹೋಗ್ತಾ ಇದ್ರ, ಬೈಕಲ್ಲಿದ್ರ, ಸೈಕಲ್ಲ?
ನಡ್ಕೊಂಡು ಹೋಗ್ತಾ ಇದ್ರು, ಅದು ಮಿಸ್ ಆಗಿ ಬಂದು ಈ ಕಡೆ ಬಸ್ ಈ ಕಡೆ ಕಾರು ಅಡ್ಡ ಬಂದು ಸೊಂಟಕ್ಕೆ ಏಟಾಗಿದೆ, ಅದಕ್ಕೆ ಹಾಸ್ಪಿಟಲ್ಗೆ ಹೋಗಿದ್ದಾರೆ ಇವಾಗ.
ಹಾಂ, ಏನಾಯ್ತು ನಿಮ್ಮ ತಂದೆಯವರು?
ಸರ್, ಇದು ಸರ್ ನನ್ನ ಪ್ರೆಸೆಂಟ್ ಸಿಚುವೇಶನ್. ಇವಾಗ ಇಲ್ಲಿ ತೋಟದಲ್ಲಿ ಮನೆ ಕಟ್ಕೊಂಡಿದ್ದೀವಿ ಸರ್.
ಇದು ಯಾರೋ ನನಗೆ ಕಳಿಸಿದ್ರು ಅನ್ಸುತ್ತೆ.
ನಮ್ಮ ಮನೆ ಮೇಲೆ ಮರ ಬಿದ್ದರು ಯಾರು ಕೂಡ ಸಪೋರ್ಟ್ ಮಾಡಿಲ್ಲ, ಗೌರ್ಮೆಂಟ್ ಯಾವುದು ಏನಿಲ್ಲ ಸರ್, ಅಲ್ಲಿ ಮನೆ ಬಿದ್ದಿದೆ.
ಎಲ್ಲಿದೆ ನಿಮ್ಮ
ಹಾಗಾಗಿ ಇವಾಗ ತೋಟದಲ್ಲಿ
ಯಾರು? P D O P D O
ನಾನು ನ್ಯಾಷನಲ್ ಪ್ಲೇಯರು, ಸೊ ನನಗೆ ಒಂದು ಬೋಟ್ ಬೇಕಾಗಿತ್ತು, ಬೋಟ್ ಅಂತ ಲೈಕ್ ಹಾಂ ಕಾಯಕಿಂಗ್ ಬೋಟ್ ಬರುತ್ತೆ.
ಬೋಟಾ?
ಸೊ ಆ ಬೋಟ್ ಬೇಕಾಗಿತ್ತು.
ಏನು ನ್ಯಾಷನಲ್ ಇದರಲ್ಲಿ?
ವಾಟರ್ ಸ್ಪೋರ್ಟ್ಸ್ ಕಾಯಕಿಂಗ್.
ಹಾಂ, ಎಲ್ಲಿ ಟ್ರೈನಿಂಗ್ ತೊಗೊಂಡ್ರಿ?
ನಾನು ಚಿತ್ರದುರ್ಗದಲ್ಲಿ ವಾಣಿ ವಿಲಾಸ ಸಾಗರ ಸಂಘದಲ್ಲಿ ಸ್ಪೋರ್ಟ್ಸ್ ಡಿಪಾರ್ಟ್ಮೆಂಟಿಂದ ಅಡ್ವೆಂಚರಲ್ಲಿ.
ಹಾಂ ಹಾಂ, ಈಗ ಯಾವ ಊರು ನಿಮ್ಮದು?
ಇದೇ ಊರು ಸರ್, Chandragutti.
ಹಾಂ, ನ್ಯಾಷನಲ್ ಸ್ಪೋರ್ಟ್ಸ್ ಇದರಲ್ಲಿ ಏನು ಟೀಮಲ್ಲಿದ್ದೀರಾ?
ಸ್ಪೋರ್ಟ್ಸ್ ಕಾಯಕಿಂಗ್. ಹಾಂ ಸರ್, ನಾನು ನ್ಯಾಷನಲ್ ಪ್ಲೇಯರು ಕಾಯಕಿಂಗ್.
ಹಾಂ ಹಾಂ, ಬೋಟ್ ಇಲ್ಲೆಲ್ಲಿ ಮಾಡ್ತೀಯ ಬೋಟು?
ಸರ್, ನನಗೆ ಕೊಡಿಸಿದ್ರೆ ನಾನು ಎಲ್ಲಿ ನೀರಿರುತ್ತೋ ಅಲ್ಲಿ ನಮಗೆ ಪರ್ಮಿಷನ್ ಕೊಡ್ತಾರೆ, ನಾನು ಎಲ್ಲಾದರೂ ಹೋಗಿ ಪ್ರಾಕ್ಟೀಸ್ ಮಾಡ್ಬೋದು.
ಹೌದಾ? ಎಷ್ಟಾಗುತ್ತೆ ಬೋಟ್?
ಆಗುತ್ತೆ ಒಂದು five lakh.
Five lakhs five lakh ಅನುದಾನ ಏನು ಕೊಡ್ತಾರೆ? ಇದು ಅವ್ರ ಇಂಜಿನಿಯರಿಂಗ್ ಸೀಟು, ಇಂಜಿನಿಯರಿಂಗ್ ಇದು hostel B C B C M B C M hostel seat ತಗೊಳ್ಳಿ. ಯಾರು ಯಾರು?